ಹಲೋ, ಹೇಗಿದ್ದೀರಾ? ನಿಮಗೆಲ್ಲ ನಮ್ಮ ಚಾನಲ್ J S Gnan Hubಗೆ ಸ್ವಾಗತ. ಇಂದು ನಾವು ಗ್ರಾಮ ಸ್ವರಾಜ್ಯ ಎನ್ನುವ ಪ್ರಬಂಧವನ್ನು ಹೇಗೆ ಬರೆಯೋದು ಅನ್ನೋದನ್ನು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಯೂಸ್ಫುಲ್ ಇರೋರಿಗೆ ಶೇರ್ ಮಾಡಿ ಮತ್ತು ಒಂದು ಲೈಕ್ ಕೊಡೋದನ್ನು ಮರೆಯಬೇಡಿ ಮತ್ತು ದಯವಿಟ್ಟು ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ. ಗ್ರಾಮ ಸ್ವರಾಜ್ಯ ಪೀಠಿಕೆ. ಗ್ರಾಮ ಸ್ವರಾಜ್ಯ ಎಂದರೆ ಗ್ರಾಮಗಳೇ ಸ್ವಯಂ ಆಡಳಿತ ಕೇಂದ್ರಗಳಾಗಿ ಕಾರ್ಯನಿರ್ವಹಿಸಿ ತಮ್ಮ ಗ್ರಾಮದ ಅಭಿವೃದ್ಧಿಗೆ ಬೇಕಾದ ಕಾರ್ಯವನ್ನು ಸ್ವತಃ ಗ್ರಾಮಸ್ಥರೇ ನಿರ್ಧಾರ ಕೈಗೊಳ್ಳುವ ಒಂದು ಸ್ಥಳೀಯ ಆಡಳಿತ ಸಂಸ್ಥೆ. ಅಂದರೆ ಹಳ್ಳಿಯವರೇ ಎಲ್ಲ ಸೇರ್ಕೊಂಡ್ಬಿಟ್ಟು ಅವರ ಗ್ರಾಮವನ್ನು ಹೇಗೆ ಅಭಿವೃದ್ಧಿ ಮಾಡೋದು, ಇದೇ ಗ್ರಾಮ ಸ್ವರಾಜ್ಯ ಅಂತ. ಗ್ರಾಮಸ್ಥರೇ ನಿರ್ಧಾರ ಕೈಗೊಂಡು ಕೈಗೊಳ್ಳುವ ಒಂದು ಸ್ಥಳೀಯ ಆಡಳಿತ ಸಂಸ್ಥೆ. ಗ್ರಾಮಗಳ ಅಭಿವೃದ್ಧಿಯೇ ಭಾರತದ ಅಭಿವೃದ್ಧಿ. ನೋಡಿ, ನಮ್ಮ ಭಾರತದಲ್ಲಿ ಪಟ್ಟಣಗಳಿಗಿನ ಗ್ರಾಮಗಳು ಗಳ ಸಂಖ್ಯೆ ಬಹಳ ಇದೆ. ಹಾಗಾಗಿ ನಮ್ಮ ದೇಶದ ಹಳ್ಳಿಗಳು ಇಂಪ್ರೂವ್ ಆದರೆ ನಮ್ಮ ದೇಶ ಇಂಪ್ರೂವ್ ಆದ ಹಾಗೆ ಅಂತ ಹೇಳಿ ಆಗಲೇ ನಮ್ಮ ಮಹಾತ್ಮ ಗಾಂಧೀಜಿಯವರು ಹೇಳಿದರು. ನೋಡಿ, ಗ್ರಾಮಗಳ ಅಭಿವೃದ್ಧಿಯೇ ಭಾರತದ ಅಭಿವೃದ್ಧಿ ಎಂಬುದು ಮಹಾತ್ಮ ಗಾಂಧೀಜಿಯವರ ನಂಬಿಕೆಯಾಗಿತ್ತು. ರೈತ ನಮ್ಮ ದೇಶದ ಬೆನ್ನೆಲುಬು ಮತ್ತು ಗ್ರಾಮಗಳ ಅಭಿವೃದ್ಧಿಯೇ ನಮ್ಮ ದೇಶದ ಅಭಿವೃದ್ಧಿ. ಗ್ರಾಮ ಸ್ವರಾಜ್ಯ ಪರಿಕಲ್ಪನೆಗೆ ಹೆಚ್ಚು ಮಹತ್ವವನ್ನು ಗಾಂಧೀಜಿಯವರು ನೀಡಿದ್ದರು. ನೋಡಿ, ಗ್ರಾಮದ ಸ್ವರಾಜ್ಯ ಪರಿಕಲ್ಪನೆ ಅನ್ನೋದು ಗಾಂಧೀಜಿಯವರ ಕಾಲದಲ್ಲೇ ಇತ್ತು. ಅದನ್ನು ಗಾಂಧೀಜಿಯವರೇ ನೀಡಿದರು. ಇದ್ರ ಬಗ್ಗೆ ಗಾಂಧೀಜಿಯವರು ಹೇಳ್ತಾ ಇದ್ರು. ಗ್ರಾಮ ಸ್ವರಾಜ್ಯ ಪರಿಕಲ್ಪನೆ ಹೆಚ್ಚು ಮಹತ್ವವನ್ನು ಗಾಂಧೀಜಿಯವರು ನೀಡಿದರು. ಅವರು ಅಧಿಕಾರ ವಿಕೇಂದ್ರೀಕರಣದ ಕಡೆಗೆ ಹೆಚ್ಚು ಗಮನ ಹರಿಸಿದ್ದರು. ನೋಡಿ, ಅಧಿಕಾರವನ್ನು ಗ್ರಾಮದವರೇ ವಹಿಸ್ಕೊಂಡ್ರೆ ಗ್ರಾಮಗಳು ಚೆನ್ನಾಗಿ ಅಭಿವೃದ್ಧಿ ಹೊಂದುತ್ತವೆ ಅನ್ನೋದು ನಮ್ಮ ಗಾಂಧೀಜಿಯವರ ಅಭಿಪ್ರಾಯವಾಗಿತ್ತು. ಇದು ಪೀಠಿಕೆ. ನೆಕ್ಸ್ಟು ವಿಷಯ ನಿರೂಪಣೆ, ವಿಷಯ ವಿವರಣೆ ಅಥವಾ ನಿರೂಪಣೆ. ಗ್ರಾಮ ಸ್ವರಾಜ್ಯದ ಕಲ್ಪನೆ ಋಗ್ವೇದದಲ್ಲಿ ಕಂಡುಬರುತ್ತದೆ. ಇದು ಇವತ್ತಿಂದಲ್ಲ, ಇದು ಕಲ್ಪನೆ. ಋಗ್ವೇದದಲ್ಲೂ ಸಹ ಗ್ರಾಮ ಸ್ವರಾಜ್ಯದ ಕ ಪರಿಕಲ್ಪನೆ ಇತ್ತು. ರಾಮಾಯಣ ಮತ್ತು ಮಹಾಭಾರತ ಕಾಲದಲ್ಲಿಯೂ ಈ ಕ ಪರಿಕಲ್ಪನೆಯನ್ನು ಕಾಣಬಹುದಾಗಿದೆ. ರಾಮಾಯಣ ಮತ್ತು ಮಹಾಭಾರತದಲ್ಲೂ ಈ ರೀತಿಯ ಪರಿಕಲ್ಪನೆಗಳಿದ್ವು. ಭಾರತವನ್ನು ಆಳಿದ ಎಲ್ಲ ರಾಜ ಮಹಾರಾಜರುಗಳ ಕಾಲದಿಂದಲೂ ಗ್ರಾಮಗಳ ಸ್ವಯಂ ಆಡಳಿತಕ್ಕೆ ಗ್ರಾಮ ಸಭೆಗಳನ್ನು ರಚಿಸಿ ಸ್ಥಳೀಯ ಆಡಳಿತಕ್ಕೆ ಹೆಚ್ಚು ಅವಕಾಶಗಳನ್ನು ನೀಡಲಾಗಿತ್ತು. ನೋಡಿ, ಹಳ್ಳಿ ಹಳ್ಳಿಗಳಿಗೆ ಅವರವರೇ ಆಡಳಿತಗಳನ್ನು ನಡೆಸ್ಕೊಳೋದು ಇವತ್ತಿಂದಲ್ಲ, ಇದು ಭಾಳ ಹಿಂದಿನಿಂದ ನಮ್ಮ ದೇಶದಲ್ಲಿ ನಡ್ಕೊಂಬಂದಿರೋ ಪದ್ಧತಿಯಾಗಿದೆ ಅಂತ ಅಂತ ನಾವು ತಿಳ್ಕೊಬೋದು.
ಗ್ರಾಮ ಸಭೆಗಳನ್ನು ರಚಿಸಿ ಸ್ಥಳೀಯ ಆಡಳಿತಕ್ಕೆ ಹೆಚ್ಚು ಅವಕಾಶಗಳನ್ನು ನೀಡಲಾಗಿತ್ತು. ನೋಡಿ, ಗ್ರಾಮದ ಸಭೆಗಳನ್ನು ರಚಿಸಿಬಿಟ್ಟು ಸ್ಥಳೀಯ ಆಡಳಿತಕ್ಕೆ ಹೆಚ್ಚು, ಸ್ಥಳೀಯ ಅಂದರೆ ಅಲ್ಲೇ ಇರುವವರು ಆಡಳಿತವನ್ನು ನಡೆಸಲಿಕ್ಕೆ ಜಾಸ್ತಿ ಅವಕಾಶಗಳನ್ನು ಮೊದಲು ಕೂಡ ನೀಡ್ತಾ ಇದ್ರು. ಆದರೆ ಭಾರತದಲ್ಲಿ ಬ್ರಿಟಿಷರ ಆಳ್ವಿಕೆ ಆರಂಭವಾದ ನಂತರ ಕೇಂದ್ರೀಕೃತ ಆಡಳಿತ ವ್ಯವಸ್ಥೆಗೆ ಹೆಚ್ಚು ಮಹತ್ವ ದೊರೆಯಿತು. ಆದರೆ ಬ್ರಿಟಿಷರು ನಮ್ಮ ದೇಶವನ್ನು ಆಕ್ರಮಿಸಿದ ಮೇಲೆ ಈ ವ್ಯವಸ್ಥೆ ತಪ್ಪೋಯ್ತು. ಎಲ್ಲರೂ ಬ್ರಿಟಿಷರೇ ನಡೆಸ್ಕೊಂಡು ಬರ್ತಾಯಿದ್ರು ಆಳ್ವಿಕೆಯನ್ನೆಲ್ಲ. ಕೇಂದ್ರೀಕೃತ ಆಡಳಿತ ವ್ಯವಸ್ಥೆ ಹೆಚ್ಚು ಮಹತ್ವ ದೊರೆಯಿತು. ಭಾರತ ಹಲವಾರು ಗ್ರಾಮಗಳಿಂದ ಕೂಡಿದ ದೇಶ. ಬಹುಪಾಲು ಜನರು ಗ್ರಾಮವಾಸಿಗಳಿದ್ದಾರೆ. ನೋಡಿ, ನಮ್ಮ ದೇಶ ಗ್ರಾಮಗಳ ದೇಶ. ಇಲ್ಲಿ ಬಹಳ ಜನ, ಬಹಳಷ್ಟು ಜನ ಗ್ರಾಮವಾಸಿಗಳಾಗಿದ್ದಾರೆ, ಹಳ್ಳಿಯವರೇ ಆಗಿದ್ದಾರೆ. ನಮ್ಮ ದೇಶದ ಜನರಲ್ಲಿ ಬಹುಪಾಲು ಜನ ಹಳ್ಳಿಯ ಜನರಾಗಿದ್ದಾರೆ, ಗ್ರಾಮವಾಸಿಗಳಾಗಿದ್ದಾರೆ. ಪ್ರತಿಯೊಂದು ಗ್ರಾಮವೂ ಇಂದು ಪಂಚಾಯಿತಿ ಎಂಬ ಸ್ವಯಂ ಆಡಳಿತ ಸಂಸ್ಥೆಯನ್ನು ಹೊಂದಿದೆ. ಇವತ್ತು ಈಗಿನ ಕಾಲದಲ್ಲಿ ಪ್ರತಿಯೊಂದು ಗ್ರಾಮವು, ಪ್ರತಿಯೊಂದು ಹಳ್ಳಿಯು ಪಂಚಾಯಿತಿ ಅಂತ ಸ್ವಯಂ ಆಡಳಿತ ಸಂಸ್ಥೆಯನ್ನು ಹೊಂದಿದೆ. ಇದು ಪಂಚಾಯಿತಿಯನ್ನು ಸ್ವಯಂ ಆಡಳಿತ ಸಂಸ್ಥೆಯನ್ನು ಹೊಂದಿದೆ. ಗ್ರಾಮದ ನೈರ್ಮಲ್ಯ, ಆರೋಗ್ಯ, ಶಿಕ್ಷಣ, ನೀರು ಸರಬರಾಜು ನೀರು ಸರಬರಾಜು, ವಿದ್ಯುತ್ತು, ರಸ್ತೆಗಳು ಮೊದಲಾದ ಮೂಲಭೂತ ಸೌಕರ್ಯಗಳನ್ನು ಸಂಪರ್ಕವಾಗಿ ಪಡೆದುಕೊಳ್ಳುವಂತೆ ಮಾಡಿದಾಗ ಮಾತ್ರ ಗಾಂಧೀಜಿಯವರ ಗ್ರಾಮ ಸ್ವರಾಜ್ಯ ಕನಸು ನನಸಾಗುತ್ತದೆ. ನೋಡಿ, ಇದರಲ್ಲಿ ಏನೇನು ಬರುತ್ತೆ? ನೀಟ್ನೆಸ್ಸು, ಗ್ರಾಮವನ್ನು ಕ್ಲೀನಾಗಿಡೋದು, ಮತ್ತು ಹೆಲ್ತು, ಆರೋಗ್ಯ, ಶಿಕ್ಷಣ, ಇದು ಬಹಳ ಇಂಪಾರ್ಟೆಂಟ್. ಎಲ್ಲದೂ ಬಹಳ ಇಂಪಾರ್ಟೆಂಟು. ನೀರು ನೀರು ಸರಬರಾಜು, ಎಲ್ಲರಿಗೂ ಕರೆಕ್ಟಾಗಿ ನೀರು ದೊರಕಿಸೋದು, ವಿದ್ಯುತ್ತು, ಕರೆಂಟು, ಮತ್ತು ರೋಡ್ಗಳು, ಇವೆಲ್ಲ ಮೂಲಭೂತ ಸೌಕರ್ಯಗಳು. ಇವೆಲ್ಲ ಬೇಕೇ ಬೇಕಾಗಿರುವಂಥ ಸೌಕರ್ಯಗಳು. ಇದನ್ನೆಲ್ಲ ಕರೆಕ್ಟಾಗಿ ಪಡೆದುಕೊಳ್ಳೋದು ಮಾಡಿದ್ರೆ ಗಾಂಧೀಜಿಯವರ ಗ್ರಾಮ ಸ್ವರಾಜ್ಯ ಅನ್ನೋ ಕನಸು ನನಸಾಗೋದ್ರಲ್ಲಿ ಯಾವುದೇ ರೀತಿಯ ಅನುಮಾನ ಇಲ್ಲ. ಸೊ ಉಪಸಂಹಾರ. ನಮ್ಮ ಗ್ರಾಮಗಳ ಅಭಿವೃದ್ಧಿ ನಮ್ಮ ಕೈಯಲ್ಲಿಯೇ ಇದೆ. ನಮ್ಮ ಗ್ರಾಮದ ಅಭಿವೃದ್ಧಿ ಬೇರೆ ಯಾರ ಕೈಯಲ್ಲೂ ಇಲ್ಲ, ನಮ್ಮ ಕೈಯಲ್ಲಿಯೇ ಇದೆ. ಈ ಅಂಶವನ್ನು ನಾವು ಮನಗಾಣಬೇಕು. ನಾವೆಲ್ಲರೂ ಇದನ್ನು ತಿಳ್ಕೋಬೇಕು. ನಾವು ಪ್ರತಿಯೊಂದು ಸರ್ಕಾರದ ಮುಂದೆ ಕೈ ಎಲ್ಲದಕ್ಕೂ ಗೌರ್ಮೆಂಟ್ ಹತ್ರ ಹೋಗಿ ಹೋಗಿ ಕೈ ಚಾಚೋದು ಬದಲಿಗೆ ನಮ್ಮ ಸೀಮಿತ ವ್ಯಾಪ್ತಿಯಲ್ಲೇ ಅಭಿವೃದ್ಧಿ ಕಾರ್ಯವನ್ನು ಕೈಗೆಟ್ಟಿಕೊಳ್ಳಬೇಕಾಗಿದೆ. ನೋಡಿ, ನಾವು ನಾವು ಎಲ್ಲಿ ನಾವು ಇರೋ ಜಾಗದಲ್ಲೇ ನಾವು ಇಂಪ್ರೂವ್ಮೆಂಟ್ಸನ್ನು ನಾವೇ ಎಲ್ಲ ಸೇರಿ ಮಾಡ್ಕೋಬೇಕಾಗಿದೆ. ಎಲ್ಲದಕ್ಕೂ ಸರ್ಕಾರಕ್ಕೆ ಕೈ ಚಾಚುವಂತಹ ಅವಶ್ಯಕತೆಯನ್ನು ನಾವು ಇಟ್ಕೋಬಾರ್ದು. ನಾವು ನಾವೇ ಎಲ್ಲ ಸೇರಿಕೊಂಡು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಕೈಗೊಳ್ಳಬೇಕು.
ಇಡೀ ಗ್ರಾಮವನ್ನೇ ಒಂದು ಕುಟುಂಬ ಎಂದು ಭಾವಿಸಿ ಪರಸ್ವ ಪರಸ್ಪರ ಸರ್ಕಾರದ ಸಹಕಾರದಿಂದ ಸ್ವರಾಜ್ಯವನ್ನು ಸಾಕಾರಗೊಳಿಸಬಹುದಾಗಿದೆ ಎಂಬುದು ನಮ್ಮ ಅಭಿಪ್ರಾಯವಾಗಿದೆ. ನೋಡಿ, ನಾವು ನಾವೇ ಎಲ್ಲ ಸೇರಿಕೊಂಡು ಒಗ್ಗಟ್ಟಿಂದ ಇಡೀ ಗ್ರಾಮವೇ ಒಂದು ಮನೆ ಅಂತ ತಿಳ್ಕೊಂಡ್ಬಿಟ್ಟು, ಒಂದು ಕುಟುಂಬ ಅಂತ ತಿಳ್ಕೊಂಡು ಎಲ್ಲರೂ ಸೇರಿ ಗ್ರಾಮದ ಅಭಿವೃದ್ಧಿಗೆ ಕೈ ಜೋಡಿಸಿದ್ರೆ ಗಾಂಧೀಜಿಯವರ ಕನಸು ನನಸಾಗುತ್ತೆ ಅನ್ನೋದು ಅಭಿಪ್ರಾಯವಾಗಿದೆ. ನಿಮಗೆಲ್ಲ ಈ ವಿಡಿಯೋ ಅರ್ಥ ಆಗಿದೆ ಅಂತ ತಿಳ್ಕೊಳ್ತೀನಿ. ಇದೇ ರೀತಿಯ ವಿಡಿಯೋಸ್ಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.